ಹದಿನೈದು ಜನ ಲೇಬರ್ ಅವರೇ ಸರ್.
ಹದಿನೈದು ಜನ ಕಾರ್ಮಿಕರು ತಗೊಂಡು ಹೋಗ್ತಾ ಇದ್ದೀರಾ. ಡೈಲಿ ಬರ್ತೀರಾ?
ಡೈಲಿ.
ಡೈಲಿ ಎಷ್ಟು ರೂಪಾಯಿಗೆ ತಗೋತೀರಾ ತಿಂಡಿಲಿ?
ತಿಂಡಿ ಐನೂರಿಂದ ಆರ್ನೂರು ರೂಪಾಯಿ ಗಂಟ ತಗೋತೀವಿ.
ಡೈಲಿ ಐನೂರಿಂದ ಆರ್ನೂರು ರೂಪಾಯಿ. ನೀವೇ ಒಳ್ಳೆ ಬಿಸ್ನೆಸ್ ಕೊಡ್ತಾ ಇದ್ದೀರಿ ಹೋಟೆಲ್ಗೆ.
ಹೌದು ಸರ್.
ಇಲ್ಲಿ ಏನು ಇಷ್ಟ ಅಂತ ಬರ್ತೀರಕ್ಕ?
ಸರ್, ಪಲಾವು, ಕೇಸರಿ ಬಾತು, ಚಿತ್ರಾನ್ನ ಎಲ್ಲ ಚೆನ್ನಾಗಿರ್ತದೆ.
ಎಲ್ಲ ಚೆನ್ನಾಗಿರುತ್ತೆ. ನೀವು ತಿಂದಿದ್ದೀರಾ?
ಹಾಂ, ತಿಂತೀವಿ ನಾವು ಅಲ್ಲೇ ಸರ್. ಮಾಡ ಮನೇಲಿ ಮಾಡಲ್ಲ, ನಾನು ಕೆಲಸ ಮಾಡ್ತೀನಿ, ಅಲ್ಲೇ ಮಾಡ್ತೀನಿ.
ಓ, ನೀವು ಕೆಲಸ ಮಾಡ್ತೀರಾ, ಕೆಲಸದವ್ರಿಗೂ ತಗೊಂಡು ಹೋಗ್ತೀರಾ.
ಹ್ಞೂ, ಹೌದು ಸರ್.
ಯಾಕೆ ಇದೇ ಹೋಟ್ಲು ಬರಬೇಕು ಅಂತ ತಗೋತೀರಾ?
ಮೂವತ್ತು ರೂಪಾಯಿ ಹಾಕ್ತಾರೆ, ಕಮ್ಮಿ ಕೊಡ್ತಾರೆ. ಬೇರೆ ಕಡೆ ಎಲ್ಲ ಮೂವತ್ತೈದು ನಲ್ವತ್ತು ಇರ್ತದೆ. ನಮಗೆ ಹತ್ತು ಐದು ರೂಪಾಯಿ ಉಳಿತಾಯ ಆದರೆ ನಮಗೆ ಮುನ್ನೂರು ನಾನ್ನೂರು ರೂಪಾಯಿ ಉಳಿತದೆ ಅಂತ ಇಲ್ಲಿಗೆ ಬರ್ತೀವಿ ಸರ್.
ನಲ್ವತ್ತು ಐವತ್ತು ಇರುತ್ತೆ. ಅದು ಈ ಬಿಲ್ಡಿಂಗ್ ನ ಓನರ್ ನೀವು.
ಹೌದು,
ನೀವು ಕೂಡ ಇಲ್ಲೇ ತಿಂಡಿ ಮಾಡ್ತಾ ಇದ್ದೀರಾ. ತಿಂಡಿ ಹೇಗಿದೆ ಸರ್? ಚೆನ್ನಾಗಿದೆ ಸರ್?
ತಿಂಡಿ ಚೆನ್ನಾಗಿದೆ.
ಹಾ.
ಬೇರೆ ಕಡೆ ಇದೆ ಇದು ದೊಡ್ಡ ಹೋಟ್ಲುಗಳೆಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನಾನು ತಿಂದಿದ್ದೀನಿ.
ಹ್ಮ್ ಹ್ಮ್
ಸಣ್ಣ ಇಡ್ಲಿ ಸಾಂಬಾರು ಸೇರಿ ಐವತ್ತು ರೂಪಾಯಿ ತಗೋತಾರೆ.
ಹ್ಮ್ ಹ್ಮ್
ಇಲ್ಲಿ ತಟ್ಟೆ ಇಡ್ಲಿ ಮೂವತ್ತು ರೂಪಾಯಿ ಕೊಡ್ತಾರೆ. ನಮಗೆ ಸಾಕಾಯ್ತದೆ.
ಹ್ಮ್ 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 ನಮಸ್ಕಾರ, ನಮ್ಮ Talks with you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಒಂದು ಹಳ್ಳಿ ಶೈಲಿಯಲ್ಲಿ ಬೆಳಗಿನ ತಿಂಡಿ ಮತ್ತೆ ಸಂಜೆ ತಿಂಡಿಯನ್ನ ಕೊಡ್ತಾ ಇರುವಂತ ಒಂದು ಹೋಟೆಲ್ಗೆ. ಇಲ್ಲಿ ಇಡ್ಲಿ, ಕೇಸರಿ ಬಾತು, ಉಪ್ಪಿಟ್ಟು, ಪಲಾವು, ಪೊಂಗಲ್ಲು, ಕೇಸರಿ ಬಾತು, ಅಬಾಬಾಬಾ ಎಂಟರಿಂದ ಒಂಬತ್ತು ಐಟಮ್ಗಳನ್ನ ಬರೀ ಮೂವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಕೊಡ್ತಾ ಇದ್ದಾರೆ. ಅಂತ ಒಂದು ಹೋಟೆಲ್ ಬಂದಿದ್ದೀನಿ. ಇದು ಬಂದು ಹೋಟೆಲ್ ಬಂದು ರಾಮನಗರದಲ್ಲಿರುವಂಥ ಹೋಟೆಲ್ಲು. ಈ ಹೋಟೆಲ್ ಎಲ್ಲಿ ಬರುತ್ತೆ, ಏನು ಎತ್ತ ಅಂತ ಅದು ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಹಾಕ್ತೀನಿ. ಬನ್ನಿ, ಮೂವತ್ತು ರೂಪಾಯಿಗೆ ಏನು ಕೊಡ್ತಾ ಇದ್ದಾರೆ, ಅದು ಮೂವತ್ತು ರೂಪಾಯಿ ಕೊಡ್ತಾ ಇರೋದು ವರ್ತ್ ಇದೆಯಾ, ಚೆನ್ನಾಗಿದೆಯಾ, ತಿನ್ನೋರ್ನು ಕೇಳೋಣ, ನಾವು ತಿನ್ನೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ಜಗದೀಶ್ ಅಂತ.
ಸ್ವಲ್ಪ I T sir. ಈ ಹೋಟೆಲ್ ಹೆಸರು ಏನಂತೇಳಿ?
Sir S B tiffin and chaats ಅಂತ.
S S B tiffin and chaats.
Tiffin and chaats, ಹೌದು.
ಟಿಫನ್ ಚಾಟ್ಸ್ ಇರುತ್ತೆ.
ಚಾಟ್ಸ್ ಇತ್ತು ಸರ್, ಚಾಟ್ಸಲ್ಲಿ ನಮ್ದು ಹೆಸರಾಗಿದ್ದು ಆಲ್ಮೋಸ್ಟು.
ಹಾಂ, ಟಿಫನ್ ಆಯ್ತು.
ಆಮೇಲೆ ಟಿಫನ್ನೇ ಮೂವ್ ಆಯಿತು ಸರ್, ಟಿಫನ್ನೇ ನಡ್ಸ್ಕೊ ಬರ್ತಾ ಇತ್ತು ಸರ್.
ಇದು ಟೈಮಿಂಗ್ಸ್ ಏನಿರುತ್ತೆ ಸರ್? ಇದು
ಬೆಳಗ್ಗೆ ಆರರಿಂದ ಹನ್ನೊಂದು, ಸಂಜೆ ಆರರಿಂದ ಒಂಬತ್ತು.
ತಿಂಡಿ ಮಾತ್ರ ಇರುತ್ತೆ, ಮಧ್ಯಾಹ್ನ ಊಟ?
ಆ ತಿಂಡಿ ಐಟಮ್ ಇರುತ್ತೆ ಸರ್. ಒಂದು ಎಂಟು ಥರ ಐಟಮ್ಗಳು ಮಾಡ್ತೀವಿ.
ಹಾಂ ಹಾಂ
ಇಡ್ಲಿ ಬಾತು, ಪೂರಿ, ಚಿತ್ರಾನ್ನ, ದೋಸೆ, ಚೌಚೌಬಾತ್, ಬೇಳೆ ಬಾತ್, ರವೆ ಇಡ್ಲಿ, ಈ ಥರ ಹಲವಾರು ಐಟಮ್ಗಳು ಇರುತ್ತೆ.
ನೀವೇನು ಸರ್ ಸಪ್ಲೈಯರ್ ಥರನೇ ಫುಲ್ ಫಿಕ್ಸ್ ಆಗ್ಬಿಟ್ಟಿದ್ದೀರಿ?
ಎಲ್ಲ ಎಲ್ಲ ಮಾಡ್ಬೇಕಲ್ಲ ಸರ್.
ಹೌದೌದು, ಇಷ್ಟೊಂದು ತಿಳ್ಕೊಬಿಟ್ಟಿಲ್ಲ, ಪಟ ಪಟ ಹೇಳ್ಬಿಟ್ರಿ ಸರ್.
ಹ್ಞೂ,
ಇಷ್ಟೆಲ್ಲ ಐಟಮು ಬರೀ ಮೂವತ್ತು ರೂಪಾಯಿ ಕೊಡ್ತಾರಂತ, ಹೌದು ಸರ್?
ಮೂವತ್ತು ರೂಪಾಯಿ. ಹೌದು ಸರ್, ಏನೇ ತೊಗೊಂಡ್ರು ಮೂವತ್ತು
ಏನೇ ತಗೊಂಡ್ರು ಮೂವತ್ತು ರೂಪಾಯಿ. ಏನು ಕಾರಣಕ್ಕೆ ಇಷ್ಟೊಂದು ಕಡಿಮೆ ರೇಟ್ ಇಟ್ಟಿದ್ದೀರಾ ಸರ್?
ಸರ್. ಎಲ್ಲ ಮ- ಇಲ್ಲಿ ಮಧ್ಯವರ್ಗದ ಜನ, ಕೆಳವರ್ಗದ ಜನ ಪ್ರತಿಯೊಬ್ಬರಿಗೂ ಮುಟ್ಲಿ, ಎಲ್ಲ ಅಂಬಿಯನ್ಸ್ ಪ್ರತಿಯೊಬ್ಬರಿಗೂ ಮುಟ್ಲಿ ಅನ್ನೋದೊಂದು ಕಾನ್ಸೆಪ್ಟಲ್ಲಿ ಈ ರೇಟ್ ಕೊಡ್ತಾ ಇದೀವಿ ಸರ್.
ನಲವತ್ತು ಐವತ್ತು ಅರವತ್ತಿದೆ. ಹಾಂ ಹಾಂ ಹ್ಞೂ ಹ್ಞೂ ತುಂಬ ಜನ ಕೆಲಸ ಮಾಡುವಂಥವ್ರು, ಕೂಲಿ ಕಾರ್ಮಿಕರು ಅಂಥವ್ರೇ ಜಾಸ್ತಿ ಜನ ಬರ್ತಾ ಇದ್ದಾರೆ, ಅವ್ರಿಗೋಸ್ಕರನೇ ಇಂತ ಮಾಡಿದ್ದು.
ಹ್ಞೂ, ಹೌದು ಹೌದು ಸರ್, ಅವ್ರಿಗೋಸ್ಕರನೇ ಮಾಡಿರೋದು ಸರ್.
ಹಾಂ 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 ಎಲ್ಲ ಐಟಮು ಡೈಲಿ ಇರುತ್ತೆ, ಬೆಳಿಗ್ಗೆ ಮತ್ತೆ ಸಂಜೆ ಇರುತ್ತೆ ಸರ್.
ಹ್ಞೂ, ಎಲ್ಲ ಐಟಮು ಡೈಲಿ ಇರುತ್ತೆ ಸರ್, ಬೆಳಗ್ಗೆ ಸಂಜೆ.
ಇಲ್ಲಿ ಕೊಂಡ್ರು ಬರೀ ಮೂವತ್ತು ರೂಪಾಯಿ ಕೊಡ್ತಾ ಇದ್ದೀರಿ ಅಂತ ಕೇಳಿದ್ವಿ.
ಹೌದು
ಎಲ್ಲರೂ ಕೂಡ ತುಂಬಾ ಜನ, ಬರೀ ಕೂಲಿ ಕಾರ್ಮಿಕರೇ ಅಂತ ಅಲ್ಲ, ಎಲ್ಲಾ ತರ ಜನ ಬರ್ತಿದ್ದಾರೆ.
ಹೌದು
ಮೂವತ್ತು ರೂಪಾಯಿನ ಯಾವ ಕಾರಣಕ್ಕೆ ಇಟ್ಟಿದ್ರಿ ಸರ್?
ಸರ್. ಇಲ್ಲಿ ಕೂಲಿ ಕಾರ್ಮಿಕರುಗಳು ಉತ್ತರ ಕ ಉತ್ತರ ಕರ್ನಾಟಕದ ಸೈಡ್ ಅವರು, ಇಲ್ಲಿ ಕೂಲಿ ಮಾಡೋರು ನೀವೇ ನೋಡ್ತಾ ಇದ್ದೀರಿ ಜನಗಳು.
ಹಾ ಹಳ್ಳಿಯಿಂದ ಬರೋ ಜನ.
ಹಳ್ಳಿ ಒಂದ್ ಹದಿನೈದು ರೂಪಾಯಿ ಉಳಿದ್ರೆ ಅವ್ರಿಗೆ ಒಂಥರ ಖುಷಿ ಆಗುತ್ತೆ. ಆ ಪರ್ಪಸ್ ಐವತ್ತರವತ್ತು ರೂಪಾಯಿ ಕೊಟ್ಟರು ತೃಪ್ತಿ ಆಗಲ್ಲ ಸರ್ ಜನರುಗಳಿಗೆ.
ಹಾಂ, ಬೇರೆ ಕಡೆ ಎಲ್ಲ ಐವತ್ತು ಅರವತ್ತಿದೆ. ಹಾಂ ಹಾಂ ಹ್ಞೂ ಹ್ಞೂ
ನಾವು ತಿಂದಿದ್ದೀವಿ, ನಾವು ಕೆಲಸ ಮಾಡೋರಾಗಿ ಆ ಕೆಲಸಗಾರಗಳನ್ನ ಅರ್ಥ ಮಾಡ್ಕೊಂಡಿದೀವಿ. ದುಡ್ಡು ಮಾಡೋ ಉದ್ದೇಶ ನಮ್ಗಿಲ್ಲ.
ಹ್ಞೂ
ಏನೋ ಒಂದು ಸರ್ವಿಸ್ ಕೊಡ್ಬೇಕು, ಕೊಡ್ತಾ ಇದೀವಿ. ನಾವು ತಳದಿಂದ ಬಂದಿರೋರು, ಏನೋ ಒಳ್ಳೇದಾಗ್ಲಿ ಎಲ್ಲರಿಗೂ ಅನ್ನೋ ಒಂದು ಉದ್ದೇಶ ಅಷ್ಟೇ ಸರ್.
ಹ್ಞೂ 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 ಹ್ಞೂ. ಆಮೇಲೆ ಬರೀ ಕೂಲಿ ಕಾರ್ಮಿಕರಲ್ಲ ಸರ್, ಎಲ್ಲಾ ಥರದವ್ರು ಸ್ಕೂಲ್ ಮಕ್ಕಳಾಗಿರ್ಬೋದು, ಈ ಬಿಲ್ಡಿಂಗ್ ಓನರ್ ಕೂಡ ನಿಮ್ಮ ಹತ್ರ ತಗೊಂಡು ತಿಂತಾರೆ.
ಪ್ರತಿ ಹೌದು ಸರ್, ಪ್ರತಿಯೊಬ್ರು. ಹೌದು ಸರ್, ಕ್ವಾಲಿಟಿ ಹಂಗಿದೆ ಸರ್.
ಹ್ಞೂ ಹ್ಞೂ ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ಬರ್ತಾರೆ.
ಹೌದು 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 ಸರ್.
ಸರ್ ವಡೆ ಕೂಡ ಇದೆ, ವಡೆ ಎಷ್ಟು ರೂಪಾಯಿ ಇದೆ ಸರ್? ಅದು
ಸರ್ ಐದು ರೂಪಾಯಿ ಸರ್, ಉದ್ದಿನ ವಡೆ, ಬಜ್ಜಿ.
ಉದ್ದಿನ ವಡೆ ಬರೀ ಐದು ರೂಪಾಯಿನ?
ಹೌದು ಸರ್.
ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಇದೆ ಎಲ್ಲ ಕಡೆ ಬೇರೆ ಕಡೆ.
ನಮ್ಮಲ್ಲಿ ಹೇಳಿದ್ನಲ್ಲ ಸರ್, ಎಲ್ಲ ಕೂಲಿ ಕಾರ್ಮಿಕರುಗಳಿಗೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಒಂದು ಪ್ರತಿಯೊಬ್ಬರಿಗೂ ಜನಗಳಿಗೆಲ್ಲ ಅನುಕೂಲ ಆಗ್ಲಿ ಅನ್ನೋದು ಉದ್ದೇಶ ನಮ್ದು.
ಹಾಂ, ಅದಕ್ಕೋಸ್ಕರ ಮಾಡ್ತಾ ಇದ್ವಿ.
ಅದಕ್ಕೋಸ್ಕರ ದುಡ್ಡು ಮಾಡೋ ಉದ್ದೇಶ ಅಲ್ಲ.
ಆಮೇಲೆ ಬಂದವರೆಲ್ಲರೂ ಕೂಡ ಜಾಸ್ತಿ ತಗೋತಾ ಇರೋದು ದೋಸೆ.
ಹೌದು ಸರ್.
ದೋಸೆ ಪಾರ್ಸಲ್ ಹೋಗ್ತಿದೆ, ಊಟನೂ ಹೋಗ್ತಿದೆ, ಜಾಸ್ತಿನೇ ಹೋಗ್ತಾ ಇದೆ.
ಹೌದು ಹೌದು ಸರ್.
ದೋಸೆನೇ ಯಾಕೆ ಸರ್ ಅಷ್ಟೊಂದು ಟ್ರೆಂಡು?
ಸರ್ ಇವತ್ತು ನಾವು ಕೊಡ್ತಾ ಇರೋ ಎರಡು ದೋಸೆನ ಒಂದು ದೋಸೆಗೆ ಒಂದು ಪಲ್ಯ ಹಾಕ್ಬಿಟ್ಟು ಐವತ್ತು ರೂಪಾಯಿ ತಗೊಳ್ಳೋ ಟೈಮ್ಗಳನ್ನ ನಾವು ಎರಡು ದೋಸೆ ಬರೀ ಮೂವತ್ತು ರೂಪಾಯಿ ಕೊಡ್ತಾ ಇದೀವಿ ಇಡೀ.
ಆಮೇಲೆ ಎರಡು ಥರ ಚಟ್ನಿ ಕೊಡ್ತಾ ಇದ್ದೀರಾ, ಅದು ಏನು ಸರ್ ಚಟ್ನಿ?
ಹೌದು ಸರ್.
ಅದು ಯಾವ ಥರ ಚಟ್ನಿ ಕೊಡ್ತೀರಾ?
ಸರ್ ಒಂದು ಟೊಮೊಟೊ ಚಟ್ನಿ ಇರುತ್ತೆ, ಒಂದು ಮಾಮೂಲಿ ಮೆಣಸಿನಕಾಯಿ ಕಡಲೆ ಬೀಜ ಚಟ್ನಿ ಇರುತ್ತೆ.
ಓ, ಎರಡು ಥರ ಕೊಡ್ತಾ ಇದ್ದೀರಾ, ಜೊತೆಗೆ ಸಾಗುನು ಕೊಡ್ತಾ ಇದ್ದೀರಾ.
ಸಾಕು, ಎರಡು ಥರ ಕೊಡ್ತೀವಿ ಸರ್. ಹೌದು ಸರ್.
ಮೂರು ಥರ ಚಟ್ನಿ ಸಾಗು ಕೊಟ್ಟು ದೋಸೆ ಕೊಟ್ಟು ಬರೀ ಮೂವತ್ತು ರೂಪಾಯಿ ತಗೋತಾ ಇದ್ದೀರಾ, ಅದಕ್ಕೋಸ್ಕರ ಬರ್ತಾ ಇದ್ದಾರೆ.
ಹೌದು ಹೌದು
ಆ ದೋಸೆ ಅಲ್ಲದೆ ಬೇರೆ ಈ ಪೂರಿ ಚಿತ್ರಾನ್ನ ಇದ್ರಲ್ಲೆಲ್ಲ ಜಾಸ್ತಿ ಯಾವ್ದು ಹೋಗುತ್ತೆ ಸರ್?
ಸರ್. ಎಲ್ಲ ನಮ್ಮ ಪಲಾವು ಮೇ ಮೇಜರ್ ಪ್ರತಿಯೊಂದು ಐಟಮ್ ಹೋಗುತ್ತೆ.
ಹ್ಞೂ ಹಾಂ ಹಾಂ
ಅದರಲ್ಲಿ ಪಲಾವು, ಚಟ್ನಿ, ಸಾಗು, ಇಡ್ಲಿ, ರವೆ ಇಡ್ಲಿ ಎಲ್ಲ ಸ್ಪೆಷಲ್ ಸರ್.
ಹ್ಞೂ
ಚೌಚೌಬಾತ್, ಬಿಸಿಬೇಳೆಬಾತ್ ಪ್ರತಿಯೊಂದು ಸ್ಪೆಷಲ್ ಇದೆ ನಮ್ಮ ಹತ್ರ.
ಆಮೇಲೆ ಎಲ್ಲ ಇಲ್ಲೇ ತಯಾರಾಗುತ್ತಲ್ವ ಸರ್?
ಹಾಂ, ಇಲ್ಲೇ ತಯಾರಾಗೋದು ಸರ್.
ಎಲ್ಲ ಒಳಗಡೆನೆ ತಯಾರು ಮಾಡ್ತಿದ್ದೀರಾ?
ಒಳಗಡೆ ತಯಾರು ಮಾಡ್ತೀವಿ. ಇದಕ್ಕೆ ಅಂತ ಒಂದು ಗೋಡನ್ ಇದೆ, ಎಲ್ಲ ಎಲ್ಲ ಕಡೆಯಿಂದ ಬರುತ್ತೆ.
ಹಾಂ ಹಾಂ ಅಲ್ಲೆಲ್ಲ ಐಟಮ್ ಇಟ್ಕೊಂಡು ಇಲ್ಲಿ ಬಂದು ಡೈಲಿ ಮಾಡ್ತೀರಾ?
ಹೌದು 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 ಹೌದು.
ಯಾವುದು ಕೂಡ ಹೊರಗಡೆಯಿಂದ ತಂದು ಮಾಡೋದಲ್ಲ, ಯಾಕಂದ್ರೆ ಬೇರೆ ಕಡೆ ಒಂದು ಲಂಸಮಕ್ಕೆ ತಂದ್ಬಿಟ್ಟು ಮಾರಾಟ ಮಾಡ್ತಾರೆ.
ಹೊರಗಡೆಯಿಂದ ನಾವೇನು ಮಾಡಲ್ಲ ಸರ್. ನಾವು ಆ ಥರ ಏನು ಮಾರಾಟ ಮಾಡಲ್ಲ. ನಮ್ಮದೇ ಎಲ್ಲ ಬಲ್ಕ ನಾವೇ ರೆಡಿ ಮಾಡೋದು, ನಾವೇ ಶೆಫ್, ನಾವೇ ಓನರು, ನಾವೇ ಅಲ್ಲೇ ಬರೋದು.
ಹ್ಞೂ ಓ, ನೀವು ಆಲ್ ಇನ್ ಒನ್ ಒಂದ್ ರೀತಿ ಕಂಡಕ್ಟರ್ ಇದ್ದಂಗೆ ನೀವು.
ಹೌದು. ಹ್ಞೂ
ಹಾಂ ಹಾಂ ಎಲ್ಲ ಇಲ್ಲೇ ತಯಾರು ಮಾಡಿ ಇಲ್ಲೇ ಕೊಡ್ತೀರಾ ಬಿಸಿ ಬಿಸಿ.
ಹೌದು ಹೌದು ಸರ್.
ಹ್ಞೂ ಹ್ಞೂ ಸರ್, ತುಂಬಾ ಜನ ಪಾರ್ಸಲ್ ತಗೊಂಡು ಹೋಗ್ತಾರೆ. ಮಿನಿಮಮ್ ಅಂದ್ರೆ ಎಷ್ಟೆಷ್ಟು ಪಾರ್ಸಲ್ ತಗೋಬೋದು ಸರ್ ಒಬ್ಬೊಬ್ಬರು?
ಸರ್ ಅವ್ರವ್ರ ಕೆಪಾಸಿಟಿ ಬಡವ್ರು ಬಗ್ರು ಒಂದು ತಗೊಳ್ಳೋರು ಅವರೇ, ಐವತ್ತು ತಗೊಳ್ಳೋರು ಅವರೇ, ಅರವತ್ತು ತಗೊಳ್ಳೋರು ಅವರೇ, ಹತ್ತು ತಗೊಳ್ಳೋರು ಅವರೇ.
ಹಾಂ, ಕೂಲಿ ಕಾರ್ಮಿಕರು ಕಾ ಪಾರ್ಸಲ್ ಜಾಸ್ತಿ ಹೋಗ್ತದೆ.
ಅವೆಲ್ಲ ನಾನು ಎಕ್ಸಾಕ್ಟ್ ಹೇಳೋಕ್ಕಲ್ಲ. ಹೌದು ಹೌದು ಸರ್.
ನೀವು ಪಾರ್ಸಲ್ ಬೆಳಿಗ್ಗೆಯಿಂದನೇ ಕಟ್ಟಕ್ಕೆ ಇಬ್ಬರು ರೆಡಿನೇ ಇರ್ತೀರಿ ನೀವು ಕಟ್ಟಕ್ಕೆ ಅಂತಾನೆ.
ಹಾಂ ಹ್ಞೂ
ಪಾರ್ಸಲ್ ಡೈಲಿ ಒಂದು ಎಷ್ಟು ಹೋಗ್ಬೋದು ಸರ್? ಮ್ಯಾ
ಸರ್ ಅದೆಲ್ಲ ಮ್ಯಾಕ್ಸಿಮಮ್ ಹೇಳೋಕ್ಕಾಗಲ್ಲ ಸರ್, ಅದು ಹೇಳೋಕ್ಕಾಗಲ್ಲ Sir.
ಹೇಳೋಕ್ಕಾಗಲ್ಲ, ಹಂಗೆ ಅಷ್ಟು ಜನ ಬರ್ತಾ ಇರ್ತಾರೆ. Okay okay sir.
ಹ್ಞೂ
Sir ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಸಿಗ್ನಲಿಂದ ರೈಟ್ ಸೈಡು Kempegowda circle, Ramanagara signal right side Kempegowda circle.
ಅಂದರೆ Ramanagara, ಹಾಂ, ಅಂದರೆ ಈ ಮಾಗಡಿ ರೋಡ್ ಹೋಗುತ್ತಲ್ಲ ಆ ರೋಡಲ್ಲಿ ಬಂದು ಇಲ್ಲಿ ಇರುವಂಥದ್ದು.
ಹಾಂ ಹೌದು ರೋಡು ಮೇಜರ್ Kempegowda circle ಬಂದರೆ ಗೊತ್ತಾಗುತ್ತೆ ಸರ್.
ಹ್ಞೂ ಬೆಳಿಗ್ಗೆ ಮತ್ತು ಸಂಜೆ ಮಾತ್ರ ಇರುತ್ತೆ.
ಬೆಳಗ್ಗೆ ಆರರಿಂದ ಹನ್ನೊಂದು ಇರುತ್ತೆ, ಸಂಜೆ ಆರರಿಂದ ಒಂಬತ್ತು ಇರುತ್ತೆ ಸರ್.
ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್?
ಸರ್ ಇಲ್ಲಿ ಒಂಬತ್ತು ಜನ ಇದ್ದಾರೆ ಸರ್.
ಒಂಬತ್ತು ಜನ. ಆಮೇಲೆ ನಿಮ್ಮ ಹೋಟೆಲ್ಲಿ ನಾನು ತುಂಬ ಒಂದು ಬಹಳ ಇಷ್ಟವಾಗಿದ್ದು ಏನು ಅಂತಂದ್ರೆ ನೀಟ್ನೆಸ್ ಸರ್. ಯಾಕೆಂದ್ರೆ ಈ ತರ ಫುಟ್ಪಾತ್ ಅಲ್ಲಿ ಅಥವಾ ರೋಡ್ ಸೈಡ್ ಅಲ್ಲಿ ಮಾರುವಂತ ವ್ಯಾಪಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಎಲ್ ಬೇಕಲ್ಲೆಲ್ಲ ಬಿಸಾಕ್ತಾರೆ.
ಹ್ಞೂ ಹೌದು
ಆದ್ರೆ ಎಲ್ಲೂ ಕೂಡ ಬಿಸಾಕ್ದಂಗೆ ನೀಟಾಗಿ ಒಂದು ಡಬ್ಬ ಇಟ್ಟು ಒಳಗಡೆನೆ ಕ್ಲೀನ್ ಮಾಡಿಸ್ಕೊತಾ ಇದ್ದೀರಾ.
ಹೌದು
ಆ ಕಾನ್ಸೆಪ್ಟ್ ಯಾವ ಕಾರಣಕ್ಕೆ ಬಂತು ಸರ್ ನಿಮ್ಗೆ?
ಸರ್. ನಾವು ಇಲ್ಲೇ ತಿನ್ನೋದ್ರಿಂದ ಹೇಳದ್ನಲ್ಲ ಸರ್, ಫಸ್ಟಿಂದ ದುಡ್ಡು ಮಾಡೋ ಉದ್ದೇಶ ಅಲ್ಲ.
ಹ್ಮ್
ದುಡ್ಡು ಮಾಡೋ ಉದ್ದೇಶ ಇದ್ದೀರಾ ನೀವು ಹೇಳ್ದಂಗೆ ಬೇಕಾಬಿಟ್ಟು ಹೆಂಗ್ ಬೇಕಾದ್ರೂ ಮಾಡ್ಬೋದಾಯ್ತು.
ಹ್ಮ್ ಹ್ಮ್
ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಲ್ಲೇ ನಾವು ಮಾಡ್ತಾ ಇರೋದು.
ಯಾಕೆಂದ್ರೆ ನಾನು ನೋಡಿದೆ, ಕುಡಿಯೋ ನೀರು, ಕೈ ತೊಳೆಯೋ ನೀರು ತಿಂದ ಆರೋ ವಾಟ್ರೆ ಖಂಡಿತ ನಾನು ನೋ ಕುಡ್ದೆ ಸರ್, ಚೆನ್ನಾಗಿತ್ತು.
ಕುಡಿಯೋ ನೀರೆಲ್ಲ ಆರ್ ಓ ವಾಟ್ರೆ ಸರ್ ನಮ್ಮ ಹತ್ರ, ಆರ್ can ವಾಟರ್ಗಳೇ ತರಿಸ್ಕೊಳ್ಳೋದು ನಾವು. ಹೌದು
ಜೊತೆಗೆ ಅದು ಕ್ಲೀ ತಿಂದಾದ್ಮೇಲೆ ತಗೊಂಡೋಗಿ ಆ ಪ್ಲೇಟ್ನೆಲ್ಲಾನು ತಗೊಂಡೋಗಿ ಒಂದು ಡಬ್ಬದಲ್ಲಿ ಒಳಗಡೆ ಇಟ್ಸ್ಕೊಟ್ಟಿದ್ದೀರಾ.
ಹ್ಞೂ
ಆಮೇಲೆ ಮೂವತ್ತು ರೂಪಾಯಿ ಕೊಡೋದಲ್ದೇ ನೀವು ಬಾಳೆ ಎಲೆಯಲ್ಲಿ ಕೊಡ್ತಾ ಇದ್ದೀರಾ ಸರ್.
ಹೌದು ಸರ್.
ಈಗ ಬೇರೆ ಬೇರೆ ಕಡೆ ಬಾಳೆ ಎಲೆ ಕೊಟ್ಟರೆ ಅದೇ ದೊಡ್ಡ ಟ್ರೆಂಡು ಅಂತ ಹೇಳ್ತಾರೆ, ನೀವು ಬಾಳೆ ಎಲೆ ಕೊಡ್ಬೇಕು ಅಂತ ಯಾಕೆ ಅನ್ಕೊಂಡ್ರಿ ಸರ್?
ಹೌದು ಸರ್, ನಾವು ಸ್ಟಾರ್ಟಿಂಗಿಂದನೂ ಬಾಳೆಲೆ ಸರ್ ಜನರುಗಳು ಕೊಡ್ತಾ ಇರೋದು.
ನಾವು ಕೂಡ ಈಗ ದೋಸೆ ತಗೊಂಡಿದೀವಿ. ದೋಸೆ ಟೇಸ್ಟ್ ಹೇಗಿದೆ ನೋಡೋಣ. ತುಂಬಾ ಜನ ಬಂದವರೆಲ್ಲರೂ ದೋಸೆನ ತಗೋತಾ ಇದ್ರು, ಅದಕ್ಕೋಸ್ಕರ ದೋಸೆ ಹೇಗಿದೆ ಅಂತ ತಗೋಣ ಅನ್ಕೊಂಡಿದ್ವಿ. ಬನ್ನಿ ನೋಡೋಣ. ಗರಿ ಗರಿ ಬಿಸಿ ದೋಸೆ, ಎಷ್ಟು ದೊಡ್ಡ ದೋಸೆ ಕೊಡ್ತಿದ್ದಾರೆ ನೋಡಿ. ದೋಸೆ ಕೊಡ್ತಿದ್ದಾರೆ. ದೋಸೆ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ದೋಸೆಗೆ ಸಾಗು ಮತ್ತೆ ಚಟ್ನಿ ಎರಡು ಕೊಟ್ಟಿದ್ದಾರೆ. ಸೇಮ್ ಎಲ್ಲ ಕಡೆ ಹೇಗಿದ್ವು ಸೇಮ್ ಅದೇ ಇದೆ. ಅಲ್ಲೇ ಬಿಸಿ ಬಿಸಿ ಮಾಡಿ ಕೊಡ್ತಾರೆ. ಅದಕ್ಕೋಸ್ಕರ ತುಂಬಾ ಜನ ಬಂದವರೆಲ್ಲರೂ ಕೂಡ ಬಂದವರೆಲ್ಲರೂ ಕೂಡ ಬರೀ ದೋಸೆನ ತಗೋತಾರೆ. ರೈಸ್ ಬಾತು, ಚಿತ್ರಾನ್ನ ಎಲ್ಲವೂ ಕೂಡ ಸೂಪರ್ ಆಗಿದೆ. ನಾನು ದೋಸೆ ನೋಡಿದೆ, ಸಖತ್ತಾಗಿದೆ. ಬನ್ನಿ ತಿನ್ನಿ. ಪೇಪರ್ ಹಾಕ್ತಾರೆ, ಬಾಳೆ ಎಲೆ ಹಾಕಿ ಕೊಡ್ತಾ ಇದ್ದೀರಿ ಸರ್?
ಸರ್, ನಮ್ಮ ನಾವು ಹಳ್ಳಿ ಜನ ಆಗಿರೋದ್ರಿಂದ ನಮ್ಮ ತಂದೆ ತಾಯಿ ಅವಾಗಿನ ಕಾಲದಿಂದನೂ ಇದೇ ರೂಢಿ ಬಂದಿರೋದು.
ಹಾಂ ಹಾಂ
ಪ್ಲಾಸ್ಟಿಕ್ ನಾನು ಸ್ವಲ್ಪ ಅವಾಯ್ಡ್ ಮಾಡೋಣ ಅನ್ನೋ ಉದ್ದೇಶದಿಂದ ಆರೋಗ್ಯಕ್ಕೆ ಬಾಳೆಲೆ ಒಳ್ಳೇದು, ಅದರಿಂದ ಬಾಳೆಲೆ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಖಂಡಿತ ಬಾಳೆ ಎಲೆಯಲ್ಲಿ ಊಟ ತಿನ್ನೋದ್ರಿಂದ ಅದು ತುಂಬಾ ಟೇಸ್ಟು ಬರುತ್ತೆ, ಆರೋಗ್ಯನೂ ಇರುತ್ತೆ ಅಂತ ಮಾಡ್ತೀವಿ.
ಹ್ಞೂ ಹೌದು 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 ಸರ್, ಬಾಳೆಲೆ ಸರ್ ಊಟ ಕೊಡೋದು.
ಯಾರೇ ಬಂದರೂ ಬಾಳೆ ಎಲೆ ಕೊಡ್ತೀರಾ? ಒಂದು ಪೇಪರು, ಒಂದು ಒಂದು ಪ್ಲೇಟು, ಒಂದು ಪೇಪರ್ ಹಾಕಿ ಅದ್ರ ಮೇಲೆ ಬಾಳೆ ಎಲೆ ಹಾಕೊಡ್ತೀರಿ ಸರ್.
ಬಾಳೆಲೆ ಹಾಕೊಡ್ತೀನಿ ಸರ್.
ಈ ಥರ ಇಷ್ಟು ಕಡಿಮೆ ಕೊಟ್ಟು ಇಷ್ಟೊಂದು ಹೈಜಿನಿಕ್ ಆಗಿ ಊಟನೂ ರುಚಿಯಾಗಿ ಕೊಟ್ಟು ಇಷ್ಟು ಮಾಡ್ತಾ ಇದ್ದಿಲ್ಲ ನಿಜವಾಗ್ಲೂ ಕೂಡ.
ಹ್ಞೂ
ಈ ಬಂದಂಥ ಜನಗಳೆಲ್ಲ ಏನಂತಾರೆ ಸರ್ ಇದ್ರ ಬಗ್ಗೆ, ಹೋಟೆಲ್ ಬಗ್ಗೆ?
ತೃಪ್ತಿಯಾಗಿ ಹೋಗ್ತಾರೆ ಅಷ್ಟೇ ಸಾಕು ನಮಗೆ ಸರ್.
ಅಷ್ಟೇ ಸಾಕು.
ಅವ್ರು ಕೊಡೋ ತೃಪ್ತಿನೇ ನಮ್ಗೆ ಲಾಭ.
ಹ್ಮ್ ಹ್ಮ್ ಇದು ಐಟಮ್ ಎಲ್ಲ ಬೆಳಿಗ್ಗೆ ಎಷ್ಟೊತ್ತಿನ ಶುರು ಆಗುತ್ತೆ ಸರ್?
ಹ್ಞೂ ಸರ್, ನಮ್ಮ ನಾಲ್ಕುವರೆಗೆ ರೆಡಿ ಮಾಡ್ತೀವಿ.
ಬೆಳಿಗ್ಗೆ ನಾಲ್ಕುವರೆಗೆ.
ನಾಲ್ಕುವರೆಗೆ ಪ್ರಿಪೇರ್ ಮಾಡ್ತೀವಿ. ಆರು ಗಂಟೆಗೆಲ್ಲ ರನ್ ಇರುತ್ತೆ ಇಲ್ಲ ಐಟಮ್ಸ್.
ಈ ಸಂಪಣ ಅದೆಲ್ಲ ನೈಟ್ ರೆಡಿ ಮಾಡ್ಕೊಡ್ತೀವಿ.
ನಾ ನೈಟ್ ರೆಡಿ ಮಾಡ್ತೀವಿ. ಸಂಬಳದ ಐಟಮ್ ನೈಟ್ ರೆಡಿ ಆಗುತ್ತೆ.
ಹಾಂ, ನಾಲ್ಕು ಗಂಟೆಗೆ ಶುರು ಮಾಡಿ ಆರು ಗಂಟೆ ಅಷ್ಟು ಎಲ್ಲ ರೆಡಿ ಆಗುತ್ತೆ.
ಆರು ಗಂಟೆಗೆ ಪ್ರಿಪೇರ್, ಒಂದೂವರೆ ಅವರ್ ಸರ್ ರೆಡಿ ಮಾಡಿ ಆರು ಹನ್ನೊಂದು ಗಂಟೆ ಗಂಟೆ ರೆಡಿ ಇರುತ್ತೆ ಐಟಮ್ಸು.
ಹಾಂ ಹಾಂ ಆಮೇಲೆ ಆರು ಗಂಟೆಯಿಂದ ಡ ಒಂದು ಹನ್ನೊಂದು ಗಂಟೆ ಗಂಟಲು ತಿಂಡಿ ಸಿಕ್ ಕೊಡ್ತಾ ಇರ್ತೀರ ಡೈಲಿ?
ಇಲ್ಲಿ ಪೂರಿ, ದೋಸೆ, ಲೆಮನ್ ರೈಸ್ ಎಲ್ಲ ಲೈವಾಗಿ ರೆಡಿ ಆಗ್ತಾ ಇರುತ್ತೆ. ಅಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಕೊಡ್ತಾ ಇರ್ತೀವಿ.
ಹೌದು, ಇಲ್ಲೇ ಮಾಡಿದ್ರು. ಹೌದು, ಕಾಲು ಖಾಲಿ ಆದಂಗೆ ಮಾಡ್ತಾ ಇರ್ತೀರ.
ಬಜ್ಜಿ, ವಡೆ ಎಲ್ಲ ಅಲ್ಲಲ್ಲೇ ಮಾಡ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ ದೋಸೆನೂ ಅಲ್ಲೇ ಮಾಡ್ತೀರಾ, ಪೂರಿ?
ಒಟ್ನಲ್ಲಿ ಜನರಿಗೆ ಬಿಸಿ ಬಿಸಿ ಐಟಮ್ಗಳು ಲಾಸ್ಟ್ ಗಂಟೆ ಬಿಸಿಯಾಗಿ ಸಿಗಲಿ, ಪ್ರತಿಯೊಬ್ಬರಿಗೂ ಬಿಸಿ ಬಿಸಿ ಐಟಮ್ ಸಿಗಲಿ ಅನ್ನೋದು ಒಂದು ಉದ್ದೇಶ.
ಹಾಂ ಹಾಂ ಅದಕ್ಕೋಸ್ಕರ ಕೊಡ್ತಾ ಇದ್ರು.
ಹೌದು.
ನಿಜವಾಗ್ಲೂ ಯೂಟ್ಯೂಬಲ್ಲಿ ಫುಲ್ ಟ್ರೆಂಡ್ ಆಗ್ಬಿಟ್ಟದೆ ನಿಮ್ಮ ಹೋಟೆಲ್.
ಹೌದಾ?
ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾನೇ ಫೇಮಸ್ ಆಗ್ಬಿಟ್ಟಿದೆ ನಿಮ್ಮ ಹೋಟೆಲ್.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ನಿಮಗೆ ಗೊತ್ತಿಲ್ಲ, ಅಷ್ಟೊಂದು ಫೇಮಸ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ಮೂವತ್ತು ರೂಪಾಯಿ ಕೊಡ್ತಾ ಇದ್ರಿ, ಜೊತೆಗೆ ಇಲ್ಲಿ ಬರ್ತಿರೋ ಜನ ಆಗಿರ್ಬೋದು, ಈ ರೈಸ್ ಬಾತ್, ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಬಾತ್, ಏ ಅಪ್ಪ ಎಷ್ಟೊಂದು ಐಟಮ್ ಸಖತ್ತ ಕೊಡ್ತಾ ಇದ್ದೀರಾ ಸರ್.
ಹ್ಞೂ ಹ್ಞೂ
ನಿಜವಾಗ್ಲೂ ಕೊಡ್ತಾರೆ, ಒಂಬತ್ತರಿಂದ ಹತ್ತು ಐಟಮ್ ಕೊಡ್ತಾ ಇದ್ದೀರಾ.
ಹೌದು
ಆಮೇಲೆ ಉದ್ದಿನ ವಡೆ ಬರೀ ಐದು ರೂಪಾಯಿ ಕೊಡ್ತಾ ಇದ್ದೀರಾ, ಅದೇ ಆಶ್ಚರ್ಯ.
ಹೌದು
ಇದೆಲ್ಲ ಐಟಮ್ಗಳೆಲ್ಲ ಯಾವ ತರದ ಐಟಮ್ ಬಳಸ್ತೀರಾ ಸರ್?
ಸರ್, ನಾವೆಲ್ಲ ಕ್ವಾಲಿಟಿ ಐಟಮೇ ಸರ್. ನೀವು ಒಂದು ಗೋಧಿ ಹಿಟ್ಟು ಯೂಸ್ ಮಾಡ್ಬೋದು, ಒಂದು ಅಕ್ಕಿ ಇರ್ಬೋದು.
ಹ್ಮ್ ಹ್ಮ್
ಯಾರು ಈ ರೇಟಲ್ಲಿ ಮಾಡೋಕ್ಕೋಗಲ್ಲ.
ಹಾಂ ಹ್ಮ್ ಹ್ಮ್
ನಾವು ಆ ಥರ ಕಡಿಮೆ ದರ್ಜೆಯಲ್ಲಿ ಮಾಡೋಕ್ಕಾಗಿದ್ದಿದ್ರೆ ರಾಮನಗರದಲ್ಲಿ ಒಂದು ಆಹಾರ ವೈಭವ ಅಂತ ಫೈವ್ ಸ್ಟಾರ್ ಹೋಟ್ಲು ಮಾಡೋಕ್ಕಾಯ್ತಾ ಇರಲಿಲ್ಲ.
ಓ, ಆರ ವೈಭವ ನಿಮ್ದೇನೆ ಸರ್ ಹೋಟೆಲ್?
ಹೌದು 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 ಸರ್. ನಮ್ಮ ಅಣ್ಣಂದಿರು ಎಲ್ಲ ಸೇರ್ಕೊಂಡು ನಾವೆಲ್ಲ ಸೇರ್ಕೊಂಡು ಮಾಡಿರೋದು.
ಹಾಂ, ನಿಮ್ಮ ಫ್ಯಾಮಿಲಿಯವರು. ಹಾಂ, ಅಲ್ಲ ನೋಡಿ, ಅಂತ ದೊಡ್ಡ ಹೋಟ್ಲ್ ಇದ್ರು ಕೂಡ ನೀವು ಇತ್ ಇಂಥದಕ್ಕೆ ಫೋಕಸ್ ಮಾಡ್ತಾ ಇದ್ದೀರಾ ಅಂದ್ರೆ ಇಲ್ಲೇ ಗೊತ್ತಾಗುತ್ತೆ.
ಹೌದು ಹೌದು ಸರ್. ಸರ್, ಅದೇ ಹೇಳಿದ್ನಲ್ಲ ಸರ್, ಅದೇ ಹೇಳಿದ್ನಲ್ಲ, ಪ್ರತಿಯೊಬ್ಬ ಯಂಗರ್ಸ್ಗಳು, ಯೂತ್, ವಯಸ್ಸಾದವ್ರು ಪ್ರತಿಯೊಬ್ಬರಿಗೂ ಒಂದು ಫೈವ್ ಸ್ಟಾರ್ ಆಂಬಿನೇಷನಲ್ಲಿ ಒಂದು ಸಣ್ಣ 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 ದರ್ಜೆಯಲ್ಲಿ ಫುಡ್ ಸಿಗ್ಲಿ ಅನ್ನೋದು ನಮ್ದೊಂದು ಕಾನ್ಸೆಪ್ಟು.
ಇರೋರು ಅಲ್ಲಿ ಮಾಡಿದ್ರೆ ಇಲ್ದೇದಂಥವ್ರು ಇಲ್ಲ ಆಗ್ಲಿ ಅಂತ.
ಆಗಲಿ, ಅವ್ರಿಗೂ ಸಿಗ್ಬೇಕು, ಇವ್ರಿಗೂ ಸಿಗ್ಬೇಕು ಪ್ರತಿಯೊಂದೂ.
ಹಾಂ ಹ್ಮ್ ಹ್ಮ್ ಎರಡು ಎರಡು ಹೋಟ್ಲಲ್ಲಿ ಡೈಲಿ ನಡೆಯುತ್ತೆ ಸರ್?
ಆ ಥರ ಉದ್ದೇಶ ಸರ್. ಪ್ರತಿಯೊಬ್ಬರು ಡೈಲಿ ನಡೆಯುತ್ತೆ ಸರ್.
ಹ್ಮ್ ಹ್ಮ್ ಅಲ್ಲಿ ಆ ಥರ ಜನ ಬರ್ತಾರೆ, ಇಲ್ಲಿ ಸಾಮಾನ್ಯ ವರ್ಗದವರು.
ಪ್ರತಿಯೊಬ್ಬರು ಅಲ್ಲಿ ಅಲ್ಲೂ ಕೂಡ ಪ್ರತಿಯೊಂದು ವರ್ಗ ಜನ ಬರಲಿ ಅಂತಾನೆ ಅಲ್ಲೂ ಪ್ರೈಸ್ಗಳು ಕಡಿಮೆ ದರ್ಜೆಯಲ್ಲಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಅಲ್ಲಿ ದಯವಿಟ್ಟು ಎಲ್ಲ ಪ್ರತಿಯೊಂದು ಜನ ಬಂದು ಅಲ್ಲಿ ತೃಪ್ತಿಯಾಗಿ ಎಲ್ಲ. ಆಂಬಿನೇಷನ್ ಸರ್, Ramanagara ಡಿಸ್ಟಿಕ್ ಆಸ್ಪತ್ರೆ ಆಪೋಸಿಟ್ ನಮ್ಮೂರ ಆಹಾರ ವೈಭವ ಅಂದ್ಬಿಟ್ಟು ಒಂದು ದೊಡ್ಡ ರೆಸ್ಟೋರೆಂಟ್, ಆಹಾರ ವೈಭವ್.
ಎಲ್ಲಿ ಅದು ಅಡ್ರೆಸ್ ಎಲ್ಲಿ ಬರುತ್ತೆ? ಹೆಸರೇ ಚೆನ್ನಾಗಿದೆ ಸರ್, ನಮ್ಮೂರ ಆಹಾರ, ನಮ್ಮೂರ ಆಹಾರ.
ನಾವು ರಾಮನಗರದವರಾಗಿರೋದ್ರಿಂದ ರಾಮನಗರದಲ್ಲಿ ನಮ್ಮೂರ ಹೆಸರು ಮಡಗನ ಅನ್ನೋ ಉದ್ದೇಶದಿಂದ ನಮ್ಮೂರ ಆಹಾರ ವೈಭವ ಅಂತ ಒಂದು ಕಾಂಬಿನೇಷನ್ ಅಲ್ಲಿ ಮಾಡಿದ್ದೀವಿ ಸರ್.
ಇದು ಎಸ್ ಬಿ ಟಿಫನ್ ಸೆಂಟರ್ ಅಂತಂದ್ರೆ ಏನ್ ಸರ್ ಇದು?
ಶ್ರೀ ಶ್ರೀ ಕಾಲಭೈರವೇಶ್ವರ ಟಿಫನ್ ಸೆಂಟರ್ ಅಂತ ನಮ್ಮ ಮನೆ ದೇವರ ಹೆಸರಲ್ಲೇ ನಾವು ಮಾಡಿದ್ದು.
ಎಸ್ ಬಿ ಅಂದ್ರೆ ಓ ಚುಂಚನಗಿರಿ ಅವರು ನೀವು. ಹಾ, ಅದ ಚುಂಚನಗಿರಿ ಭೈರವರ ಹೆಸರಲ್ಲಿ ಹೆಸರಿಟ್ಟಿದ್ದೀರಾ.
ಹೌದು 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 ಹೌದು.
ಅಲ್ಲಿ ಆಹಾರದ ಹಳ್ಳಿ ಆಹಾರ ಅಂತ ಹೇಳಿ
ನಮ್ಮೂರ ಆಹಾರ ವೈಭವ ಅಂದ್ಬಿಟ್ಟು ಎ ಸಿ ರೆಸ್ಟೋರೆಂಟ್ ಇದೆ, A C restaurant ಇದೆ.
A C. ಹಾಂ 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 ಹಾಂ
ಒಂದು ಇನ್ನೂರು ಜನ ಕುತ್ಕೊ ಊಟ ಮಾಡ್ಬೋದು ಅಲ್ಲಿ. ತುಂಬ ಚೆನ್ನಾಗಿದೆ. ಸೌತ್ ನಾರ್ತು ಅಷ್ಟು ಚೀಪ್ ಅಂಡ್ ಬೆಸ್ಟ್ಗೆ ಅಷ್ಟು ಕ್ವಾಲಿಟಿ ಇಡೀ ರಾಮನಗರ ಡಿಸ್ಟಿಕಲ್ಲಿ ಯಾರು ಕೊಡೋಕ್ಕಾಗಲ್ಲ. ಅದು ಪ್ರತಿಯೊಂದು ಸಿಗುತ್ತೆ.
ಸೌತ್ ನಾರ್ತ್ ಎರಡೂ ಸಿಗುತ್ತೆ. ಹ್ಞೂ
ಅಲ್ಲಿ ವಿಸಿಟ್ ಮಾಡಲಿ ಜನರು, ವಿಸಿಟ್ ಮಾಡಿ ರಿವ್ಯೂ ಕೊಡಲಿ, ನಾವು ನೋಡ್ತೀವಿ ಬೇಕಾದ್ರೆ.
ಹಾಂ ಹಾಂ
ಅಲ್ಲಿ ಕಾಫಿನೂ ಅಷ್ಟೇ ಸರ್, ನಮ್ಮದು ಫಿಲ್ಟರ್ ಕಾಫಿ. ಇವತ್ತು ಕಾಕಾ ಟೀ ಹೋಟ್ಲಲ್ಲಿ ಹದಿನೈದು ರೂಪಾಯಿ ಕಾಫಿ ಕೊಡ್ತಾ ಇದ್ದಾರೆ. ನಮ್ಮ ಆಹಾರ ವೈಭವಲ್ಲಿ ಫೈವ್ ಸ್ಟಾರ್ ಕಾಂಬಿನೇಷನ್ ಕಾಫಿ ಬರೀ ಹತ್ತು ರೂಪಾಯಿ ಕೊಡ್ತಾ ಇದೀವಿ.
ಬರೀ ಹತ್ತು ರೂಪಾಯಿ ರೋಡ್ ಸೈಡಲ್ಲಿ ಹತ್ತು ರೂಪಾಯಿ ತಗೋತಾರಲ್ಲ ಸರ್
ಹತ್ತು ರೂಪಾಯಿ ಕೊಡ್ತಾ ಇದೀವಿ ಫೈವ್ ಸ್ಟಾರ್ ಕಾಫಿ. ಹೌದು, ಕಾಕಾ ಹೋಟ್ಲಲ್ಲಿ ಹದಿನೈದು ರೂಪಾಯಿ ಕಾಫಿ, ನಮ್ಮ ಹತ್ರ ಬರೀ ಹತ್ತು ರೂಪಾಯಿ ಕೊಡ್ತಾ ಇದೀವಿ ಆಹಾರ ವೈಭವಲ್ಲಿ Filter coffee.
ಫಿಲ್ಟರ್ ಕಾಫಿ. ಹಾಂ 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 ಖಂಡಿತ ಖಂಡಿತ ಸರ್, ನೋಡ್ತಾ ಇರುವಂಥವ್ರು ವೀಕ್ಷಕರು ಖಂಡಿತ ಒಂದ್ಸಾರಿ ಚೆಕ್ ಮಾಡಿ ನೋಡಿ.
ಬಂದು ಟೇಸ್ಟ್ ಮಾಡಿ ಸರ್. ಹ್ಞೂ ಹ್ಞೂ
ಅಂತ ಒಂದು ದೊಡ್ಡ ಹೋಟ್ಲಲ್ಲಿ ನೀವು ಫಿಲ್ಟರ್ ಕಾಫಿನ ಬರೀ ಹತ್ತು ರೂಪಾಯಿ ಕೊಡ್ತಾ ಇದ್ದೀರಾ ಅಂದ್ರೆ ಜನ ಅಲ್ಲೂ ತಿಂತಾ ಇದ್ದಾರೆ, ಇಲ್ಲೂ ತಿಂತಾ ಇದ್ದಾರೆ, ಗೊತ್ತಿದೆ.
ಹ್ಞೂ ಹೌದು ಹೌದು ಹೌದು.
ಓಕೆ ಸರ್, ಒಳ್ಳೇದಾಗ್ಲಿ. ನಿಜವಾಗ್ಲೂ ಕೂಡ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಥರದೊಂದು ಸೋಷಿಯಲ್ ವರ್ಕ್ ಅನ್ಬೋದು, ದುಡ್ಡು ಮಾಡೋದಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ವರ್ಕ್ ಮಾಡ್ತಾರೆ.
ಹ್ಞೂ
ನಿಮಗೂ ಕೂಡ ಒಳ್ಳೇದಾಗ್ಲಿ. ಆಲ್ the best sir, ಚೆನ್ನಾಗಿರಲಿ.
ಹ್ಞೂ Okay, thank you sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with you ಚಾನಲ್ಗೆ all the very best. Thank you so much. Jaya Anjaneya.
ಒಂದು ಎರಡು ವರ್ಷದಿಂದ ಇಲ್ಲೇ ಬರ್ತಾ ಇದೀವಿ.
ಎರಡು ವರ್ಷದಿಂದ ಬರ್ತಾ ಇದ್ದೀರಾ, ಏನಕ್ಕೆ ಇಲ್ಲಿಯೇ ಬರ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಹಾ ಸರ್, ಏನಂದ್ರೆ ಊಟ ಚೆನ್ನಾಗಿರ್ತವೆ, ಕಮ್ಮಿ ರೇಟು.
ಹಾ, ಎಷ್ಟು ಕಡಿಮೆ ರೇಟು ಅಂದ್ರೆ
ಕಮ್ಮಿ ರೇಟ್ ಅಂದ್ರೆ ಮೂವತ್ತು ರೂಪಾಯಿ. ಹೊಟ್ಟೆ ಹೊಟ್ಟೆ ಹ್ಞೂ ಹೊಟ್ಟೆ ತುಂಬ ತಿನ್ಬೋದು.
ಮೂವತ್ತು ರೂಪಾಯಿ ಏನೇ ತಗೊಂಡ್ರು ಮೂವತ್ತು ರೂಪಾಯಿ ಹೊಟ್ಟೆ ತುಂಬ ಹೋಯ್ತೆ.
ಹಾ, ತುಂಬೋದು.
ಹಾ ಹಾ
ನಾವು ಆಳ್ಗಳ್ಗೆ ನಾವು ತಿನ್ಕೊಂಡು ಆಳ್ಗಳ್ಗೆ ನಾವು ಹೆಚ್ಚು ಕಮ್ಮಿ ಆ, ಎಂಟು ಜನ ಆಳ್ಗಳು ಬರ್ತಾರೆ.
ಹಾ ಹಾ
ಆಳ್ಗಳು ಹೇಳ್ತಾರೆ, ಇಲ್ಲಿಂದಾನೇ ತಗೊಂಡು ಬನ್ನಿ, ಚೆನ್ನಾಗೈತೆ ಊಟ,
ಓ, ಆಳುಗಳು ಕೆಲಸ ಮಾಡೋರು ಕಾರ್ಮಿಕರು ಕೇಳ್ತಾರೆ ಇಲ್ಲೇ ಬೇಕು ಅಂತ.
ಆ, ಆ, ಇಲ್ಲೇ ಬೇಕು ಅಂತಾರೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಇಲ್ಲಿಂದಾನ ಬೆಳಗ್ಗೆ ತಗೊಂಡೈತೀವಿ ನಾಷ್ಟಕ್ಕೆ.
ಹಾ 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 ಅದಕ್ಕೆ ಚೆನ್ನಾಗಿದೆ ಅಂತೀರಾ?
ಹಾಂ, ಚೆನ್ನಾಗೈತೆ ಊಟ.
ಹ್ಮ್ ಹ್ಮ್
ಏನಂದ್ರೆ ಕೇಸರಿ ಬಾತು, ಬಿಸಿಬೇಳೆ ಬಾತು, ಪೂರಿ ಎಲ್ಲ ಸಿಗ್ತವೆ. ಏನಾರ ತಿನ್ನಿ, ಮೂವತ್ತು ರೂಪಾಯಿ ಹೊಟ್ಟೆ ತುಂಬ ಕೊಡ್ತಾರೆ.
ಹಾ ಏನೇ ತಗೊಂಡ್ರು ಬರೀ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ತಗೋತಾರೆ ಹೊಟ್ಟೆ.
ಹ್ಮ್ ಹ್ಮ್.